ಅಲ್ಲ, ನಿನಗೇನು ಕಡಿಮೆ ಮಾಡೀನಿ? ನಾನು ನೋಡಿದ್ರೆ ಒಂದ್ ನಮೂನಿ ಹರಕ್ಕಂತೀಯಲ್ಲ, ಆಗ ನಿನಗೇನು ತಿನ್ಸೋದು ಕಡಿಮೆ ಮಾಡೀನಿ? ನೀರು ಕುಡ್ಸಂಗಿಲ್ಲ. ನೀ ಕೇಳಿದಾಗ ಒಮ್ಮೆ ವರಿಗಟ್ಲೆ ಮೇವು ತಂದು ಹಾಕ್ತೀನಿ, ತಿಂದು ತಿಂದು ಆರಾಮದಿದಿ. ಆದ್ರೆ ಗಿಂಡಿ ಹಿಡ್ಕೊಂಡು ಹಿಂಡಾಕ ಬಂದ್ರೆ ಒಟ್ಟ ಆಟಾಪ್ಸಿಕೊಳ್ಳವಲ್ಲೆಲ್ಲ ಯಾಕ? ನಿನ್ನ ಕಣ್ಣಿಗೆ ನಾ ಏನು ಕ್ವಾಣ ಕಂಡಂಗೆ ಕಾಣ್ತೀನಿ ನೋಡು, ಹೆಂಗ್ ಸರ್ಸರ್ದು ಹೋಗ್ತಾನ ನೋಡು. ಅಯ್ಯೋ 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 ಅಯ್ಯೋ, ಅದಕ್ಕ ಹೆದರಕತ್ತದ. ನನ್ನ ಕ್ವಾಣನ ಮಾಡ್ಯದ ಕಾಣುತ್ತಪ್ಪೋ. ಅದೇ ಮಾಲಾಕ್ತಿ ಬಂದ್ರ ಸುಮ್ಮ ನಿಂದಿರ್ತಿದಿ, ನಾ ಬಂದ್ರ ಜಾಡ್ ಜಾಡ್ಸಿ ಓದಿತಿದಿ. ಅಂತದೇನ್ ಮಾಡೀನಿ ನಿನಗ? ಏನ್ ಕಡಿಮೆ ಮಾಡೀನಿ? ಹೆಣ್ಮಕ್ಳಂದ್ರ ಓಕೆ, ಗಂಡಸರಂದ್ರ ಆಟ ಬಿರುಸು ಅನಿಸ್ತದ ನಿನಗ. ಈ ಕಡೆ ಈ ಕಡೆ ಕೆಚ್ಚಲ ಕೈ ಹಾಕ್ಸಿ ಕೊಡವಲ್ಲಿ. ಅದೇ ಸಾವ್ಕಾರ್ತಿ ಬಂದು ಕೆಚ್ಚಲ ಕೈ ಹಾಕಿದ್ಲಂದ್ರ ಸುಮ್ಮನೆ ನಿಂದಿರ್ತಿದಿ.
有人，
ನಿನಗೇನ್ ಅನ್ಯಾಯ ಮಾಡಿರ್ಬೇಕು ನಾನು? ಅದ್ರಾಗ ಅದ್ರಾಗ ಇತ್ತಿತ್ತಲಾಗಿ ಗಂಡಸರು ಅಂದ್ರ ಆಗಿ ಬರವಲ್ಲನು, ಹೆಣ್ಮಕ್ಳಂದ್ರ ಹ್ಞೂ ಅಂತಿದಿ. ಸುಮ್ಮ ಕಾಣಾಗಿಲ್ಲ, ಬೇಷಾಗ್ಯದ.
有人。
ಏನಪ್ಪ ಎಮ್ಮಿ ತಿಮ್ಮಣ್ಣ, ಎಮ್ಮಿ ಜೋಡಿ ಹಿಂಗ ಮಾತು ಹೇಳ್ಕೊಂಡ್ ನಿಂತಿದ್ದೀರ? ಎಮ್ಮಿ ನೀನ್ ಲೆಕ್ಕದಾಗ ತೊಗೊಂಡಂಗ ಕಾಣಿಸ್ತಿ. ಏನ್ ಈ ಕಡೆ ಈ ಕಡೆ ಬ್ಯಾರಿನೇ ಆಗಿದಲ್ಲ.
ಏನ್ ಮಾತಾಡ್ತೀಯ ಮಗನ? ಎಮ್ಮಿ ಕೊಡಿ ಏನ್ ಮಾತಾಡ್ತೀಯ ಅಂತ ಕೇಳ್ತೀಯಲ್ಲ. ಇತ್ತಿತ್ತಲಾಗಿ ಹಾಲ ಹಿಂಡವಲ್ಲದು. ಅದೇ ಸೌಕಾರ್ತಿ ಬಂದು ನಿಂತ್ಲಂದ್ರ ಅವನವನ ಹಾಂಡೇದ್ ಗಟ್ಲೆ ಹಿಂಡ್ತದ. ಆ ಸೌಕಾರ್ತಿ ಸ್ವಲ್ಪ ಮರ್ಯಾದ ಏನೇನು ಇಲ್ಲ, ಖಾಲಿ ಒದ್ಯಾಕ ಬರ್ತದ. ಅಲ್ಲೋ, ಇದಕ್ಕೂ ಗೊತ್ತಾಗುತ್ತನ ಸ್ತ್ರೀಲಿಂಗ ಪುಲ್ಲಿಂಗ? ಸ್ತ್ರೀಲಿಂಗ ಇದ್ರ ಸುಮ್ ಇರ್ತದ, ಪುಲ್ಲಿಂಗ ಇದ್ರ ಜಾಡ್ಸಿ ಒದ್ಯಾಕ ಬರ್ತದ. ಇದಕ್ಕೂ ಗೊತ್ತಾಗುತ್ತನು?
ನಿನಗ ಹಾಲು ಹಿಂಡ ತಿಂಡಿ ಇತ್ತಪ್ಪ ಅಂತಂದ್ರ ಮಾಲಕ್ತಿ ಕರಿಬೇಕು, ಮುಂದೆ ನಿಂದ್ರ ಅನ್ಬೇಕು, ಹಿಂಡ್ತೀನಿ ಬರೀ ಅಂತ ಕರಿಬೇಕು.
ಹಿಂಡ್ತೀನಿ ಬಾ ಮಾಲಾಕ್ತಿ ಅಂದ್ರ ಬಿಟ್ಟಾಳನ ಕಾಲ್ ಮರಿ ತಗೊಂಡು ಕಟ್ಟಿ ತಾಳಾಕಿ.
ಹಂಗಲ್ಲೋ ಮಾರಾಯ, ಮಾಲಕ್ತಿಗೆ ಬಂದ್ ನಿಂದ್ರಿ ನಾ ಎಮ್ಮಿ ಹಿಂಡ್ತೀನಿ ಅಂತ ಹೇಳ್ಬೇಕು.
ಹಾ, ಹಂಗಾರ ಹೇಳು ನಿನ್ನ ಅವನು ಮತ್ತೆ ಬ್ಯಾರೇನ ಹೇಳಾಕತ್ತಿದ್ದಲ್ಲ.
ನೀ ತಪ್ಪು ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ? ಸಾಕು ಸಾಕು, ನೀ ಎಮ್ಮಿ ಹಿಂಡೋದು ಸಾಕು, ಎಮ್ಮಿ ಕಾಯೋದು ಸಾಕು. ಎಲಿ ಬೆಳ್ಯಾಗ ನೀರ್ ಬಿಡು ಅಂದ ಮಾಲಕ. ಸಿಕ್ಕಾಪಟ್ಟಿ ಬೋರ್ ನೀರ್ ಹೋಗಿತ್ತ, ನನ್ ಹೊಟ್ಟೆ ಆಟಾಪ್ ಸೊಳಗ್ಯಾವ. ಇಬ್ರು ನೀವೊಂದ್ ಮಡಿ ನಾವೊಂದ್ ಮಡಿ, ನೀರ್ ಉಣ್ಸ ನಡಿಯಲಿ ಹೋಗಿ.
ಹೋಗ ಮಗನ ಹೋಗ, ಮಾಲ ಕೇಳ್ಯಾನ ಎಮ್ಮಿಯಿಂದನ ಇರ್ಬೇಕು, ಇಲ್ಲ ಅಂದ್ರ ನಿನ್ನ ಹೆಂಡಿ ಹಾಕಿಸ್ತೀನಿ ಅಂದಾನ. ಹ್ಮ್, ನಾ ಆಡ್ ಸುಲಭ ಬರುದಿಲ್ಲ. ಅದು ಎಮ್ಮಿ ಬೆಕ್ಕದಂಗ ನಾನು ನಂಬಲಿಲ್ಲ ಅಂದ್ರುನು ಅದ್ರಿಂದ ಇರೋವನ.
ಅಂದ್ರ ನೀ ಎಲ್ಲಿ ಪಡಕ್ ಬರಂಗ್ ಕಾಣ್ಸಲ್ಲ.
ಆಗ ಮಾಲಾಕ್ ಬಂದ್ ಹೇಳ, ಮಾಲಾಕ್ ಬರ್ಲಿಲ್ಲ ಅಂದ್ರೆ ಮಾಲಾಕ್ತಿ ಬಂದ್ ಹೇಳಿ, ನೀ ಹಿಂಡುದು ಸಾಕು, ಅದನ್ನ ಮೇಯಿಸುದು ಸಾಕು, ಸುಮ್ಮನೆ ಅಲ್ಲಿ ಬಂದು ನೀರು ಉಣಸ್ ಅಂತ ಹೇಳಿ. ಅವಾಗ ಬಂದು ನಾನು ನೋಡು ಮಡಿಗೆ ನೀರ್ ಹೆಂಗ್ ಉಣಿಸ್ತೀನಿ.
ಅಂದ್ರ ಮಾಲಕರೇ ಮಾಲಕ್ತರೇ ಬಂದೇ ಹೇಳ್ಬೇಕಾ ನಿನಗ?
ಹೌದು.
ನಾ ಹೇಳಿದ್ರ ಬರುದಿಲ್ಲ.
ಹ್ಮ್.
ಆಯ್ತು ಹೇಳ, ನೀನ್ ಹ್ಯಾಂಗ್ ಹೆಂಡಿ ಹಿಕ್ಕಿಸ್ಬೇಕನ್ನೋದು ನನಗ್ ಗೊತ್ತದ.
ಅವ್ನು ಬೇರೆ ಗುಂಡಾಗಿರಿನೇ ಮಾಡಾಕ್ ಬರ್ತಾರ ನೋಡ್ ನನ್ನ ಮಕ್ಕಳು. ಅಲ್ಲ, ಹತ್ತು ವರ್ಷ ಆಯ್ತು ಎಮ್ಮಿ ಎಮ್ಮಿ ಕಾದಿನ ನಾನು. ಒಂದಿನನು ಕ್ವಾಣ ಬಂದು ನನಗೆ ಏ ನಮ್ಮ ಎಮ್ಮಿಗೆ ಯಾಕೆ ಗಂಟು ಬಿದ್ದಿ ಅಂತ ಕೇಳಿಲ್ಲ. ಆದ್ರೆ ಈ ನನ್ನ ಮಕ್ಕಳು ಬಂದು ಕೇಳ್ತಾರಂದ್ರೆ ಹೆಂಗಿರ್ಬೇಕು? ಮಿಂಡ್ರಿ ಕೊಟ್ಟಿದ್ದಾರೆ ಇವರು. ಮಗ್ಗ ಅನ್ಸತೀನಿ ಏನ? ನಾ ಹೋಗಿ ಹೇಳ್ತೀನಿ ಮಾಲಕ್ತಿಗೆ, ನನಗೆ ನೀರು ಬಿಡಕ್ ಆಗುದಿಲ್ರಿ, ಒಟ್ಟ ನೀವ ಬಿಟ್ಕೊಂತೀರಿ, ನಾ ಅಲ್ಲೇ ಎಮ್ಮಿ ಮುಂದೆ ಇರ್ತೀನಿ ಅಂತ ಹೇಳ್ತೀನಿ. ಏನ್ ನಿನ್ಕಿಂತ ಮಲ್ಲ ಹೇಳ್ತೀನಿ ನಾನು.
ನೋಡಿ ಇವನು ಅವನ ಮಗ ಎಷ್ಟು ಸೊಕ್ಕದ ನೋಡಿ ಅವ್ನು. ಅಲ್ಲೋ ಎಮ್ಮಿ ಕುಲ್ಲ ಬಿಟ್ಟು ಮೈಸಂದ್ರ ಮೂರು ಗುಂಟಿಗೆ ಮೂರು ಎಮ್ಮಿ ಕಟ್ಟಿ ಕ್ವಾನಿನ ಕೂಡ ಗುದ್ಮುರಿಗೆ ಹಾಕೋತ ನಿಂತ ನೋಡಿ ಕ್ವಾಣ ಸುಳಿ ಮಗ ಒಯ್ದು. ಅಲ್ಲ, ಇವ್ರಿಗೆ ಹಾಲ ಹೈನ ಉಣಿಸಿ ಕೈ ತುಂಬ ಪಗಾರ ಕೊಟ್ಟರು ಈ ನಮೂನಿ ಮಾಡ್ತಾರೆ ಮಕ್ಕಳು. ಅದ್ರಾಗ ಈ ಮಗ ಅದಾನ ನೋಡ್ರಿ ಅವನು ಅವನು ಹೊಲ್ದಾಗ ಬೆಳ್ಳಿ ಒಣಗಲತ್ತಾವ, ನೀರು ಬಿಡು ನೀರು ಬಿಟ್ಟು ದಂಡ ದಂಡ ಕಸ ಕಿತ್ತಂದ್ರ ಒಂದು ಕೈಕಾಸು ಗಿಡ ಕಿತ್ತುದಾಗಲ್ಲ, ಕೈಕಾಸು ಗಿಡ ಅಂತಿಂತ ಆಳು ಇಟ್ಕೊಂಡು ನಾ ಕೂತೀನಿ. ಅದ್ರಾಗ ನನ್ನ ಹೆಂಡತಿಗೆ ಹೊಲದ ಮ್ಯಾಗಂತೂ ಕಾಳಜಿನೂ ಇಲ್ಲ, ಆಳುಗಳ ಬಗ್ಗೆ ವಿಚಾರ ಮಾಡಂಗಿಲ್ಲ, ಆಕಿಗೆ ಎದ್ರದ್ದು ಬ್ಯಾನಿನೇ ಇಲ್ಲ. ಇಟ್ಟು ಹೊರಗೆ ಕೂತು ಹೊಯ್ಕೋತೀನಂದ್ರು ಒಳಗೆ ಕೂತು ಟಿ ವಿ ನೋಡ್ತಾಳೆ ಇವನು ಅವನು. ಈಕಿದ ತೀರಾ ಸೊಕಿನಕ್ಕೆ ಗಂಟು ಬಿದ್ದಾಳೆ. ಏ ಏನು ಮಾಡ್ಲತ್ತಿ ಬಾಯಿ ಕಡೆ ತೆಳಗಿಳದ ಮ್ಯಾಲ ಹೋಗಿ ಶಟ್ಟದೆ ಅಂದ್ರೆ ಅವ್ನು ಅವ್ನು ಮ್ಯಾಲೆ ಹೋಗಿ ಬಿಡ್ತಿಲ್ಲ ಆ ಕಡೆ.
ಯಾಕ್ರಿ ಎದಕ್ ಒದ್ರಿದ್ರಿ?
ಎದಕ್ಕೆ ಹೋದ್ರಿ ಅಂತ ಕೇಳ್ತೀಯಲ್ಲ? ಅಲ್ಲ, ಒಂದು ಸ್ವಲ್ಪ ನಾ ಎಲ್ಲಾರ ಹೊರಗೆ ಹೋದ್ರೆ ಒಂದು ಸ್ವಲ್ಪ ವಿಚಾರ ಐತಿಲ್ಲ ನಿನ್ನ ಮನೆ ಕಡೆ. ಅಲ್ಲಿ ಬೆಳ್ಳಿ ಒಣಗಾಕತ್ತಾವ, ಆ ಮಗನಿಗೆ ನೀರು ಬಿಡುವತ್ತು ಮೂರು ಸಲ ಹೇಳಿನ. ಅಲ್ಲ, ಅವ ನೀರೇ ಬಿಡ್ಲಾಕ್ತಾ ಇರಲ್ಲ, ನಿನಗೆ ಹೋಗಿ ಹೇಳಾಕ್ರೆ ಬರ್ತೈತಿಲ್ಲ. ಈ ಮಗ ನೋಡ್ತೀಯ ಎಮ್ಮಿನೇ ಕಾಯಿ ಅಂದಿವತ್ತೇಳಿ ಚಂತನ ಎಮ್ಗಳು ಹಿಂದೆ ಇರ್ತಾನ. ಒಂದ್ ದಿನಾರೇ ಒಂದು ಗಡಿಗೆ ಹಾಲು ಹಿಂಡಿ ಪೂರಾ ಕೊಟ್ಟಾನ ಅವ.
ನಾರ ಏನ್ ಮಾಡ್ಲಿರಿ, ಹಾಲ್ ಇಸಯಾಕ್ ತರಾತಿಪ್ಪ ಅಂದ್ರ ಎಮ್ಗಳ ಹಿಂಡ್ವಲ್ವ ಅನ್ನತಾನ, ನಾ ಹೋಗಿ ಹಿಂಡ್ಲ ಏನ್?
ನನಗೂ ಅದ ತಿಳಿಯಲಾಗ್ಯದ, ಈ ಮಗ ಹೋಗಿ ಹಾಲು ಹಿಂಡ್ತಾನೋ ಏನು ಇವನೇ ಕೆನ್ಸಲಕ್ಕೆ ಬಾಯಿ ಹಾಕ್ಲತ್ತಾನೋ ಒಂದು ತಿಳಿವಲ್ದು. ಅಲ್ಲ, ಮೂರು ಎಮ್ಮೆ ಹಿಂಡ್ತಾವ, ಮೂರು ಎಮ್ಮೆ ಹಿಂಡ್ಕೊಂಡು ಬಂದರು ಒಂದು ನಾಲ್ಕು ಲೀಟ್ರ್ ಹಾಲು ಸಿಗುವಲ್ಲು. ನನಗೆ ಅನಿಸ್ತದ ಈ ಮಗ ಎರಡು ಎಮ್ಮೆ ಹಾಲು ಕುಡ್ದು ಒಂದೇ ಎಮ್ಮೆ ಹಾಲು ನಮಗೆ ಕುಡ್ಲತ್ತಾನೇನು. ಇತ್ತಿತ್ಲಾಗ ಆ ಮಗನ ಮಾರಿ ಮೇಲೆ ಕಳಿನೂ ಬರ್ಲಾತ್ತದ, ಒಂದ್ ಜರ ಹಚ್ಚಗ ಕಾಣ್ಲತ್ತಾನ ಅಂದ ಬಳಕ ಬೆಚ್ಚಗೆ ಹಾಲ ಕುಡ್ಲತ್ತಿರ್ಬೇಕು ಇವ ಎಮ್ಮೆ ಕಾಲಾಗ ಬಿದ್ದ.
ನನ್ ಮ್ಯಾಲ ವಿಶ್ವಾಸ ಇಲ್ಲಂದ್ರ ಸೌಕಾರ್ತಿ ಮುಂದ್ ಬಂದ್ ನಿಂದ್ರು ಹಿಂಡತಾನಿ ಅಂತ ನೀವ.
ಅಂದ್ರ ನಿನಗ ಮುಂದೆ ನಿಂದ್ರಿಸಿ ಹಾಲು ಹಿಂಡ್ತೀನತ್ತ ಮಗ ಅವ. ಅವ ಹಿಂಡುತ್ತಾನೆ ಏನು ಗಿಂಡಿ ಹಿಡ್ಕೊಂಡು ನಿಂದಿರಲ್ಲ ಏನ? ನಡಿ, ಈ ಮಗ ಇಟ್ಟು ಸೊಕ್ಕಿಲೆ ಮಾತಾಡ್ಬೇಕಾದ್ರೆ ಹಸಿ ಹಾಲೇ ಕುಡ್ಲತ್ತಾನ ಇವ. ಹದಿನೈದು ದಿನ ಆಯ್ತು ನೋಡ್ಲತ್ತೀನಿ ನಾನು, ಕರಿನ ಮಾರಿ ಮೇಲೆ ಕಳಿನೇ ಇಲ್ಲ. ಅದು ಇಟ್ಟು ಒಳಗೆ ಬರ್ಬೇಕಾದ್ರೆ ಈ ಮಗ ಕೆಂಚಲಕ್ಕೆ ಬಾಯಿ ಹಾಕ್ಲತ್ತಾನ ಅನಿಸ್ತದ. ನಡಿ, ಈಗ ಅವ್ನು ಹಿಡಿಯೋದು ಬೇಡ. ಮುಂಜಾನೆ ಏನು ಹಾಲು ಹಿಂಡ್ಲಾಕ ಗಿಂಡಿ ಕುಡು ಸಾವುಕಾರ್ತಿ ಅಂತ ಮನೆಗೆ ಬರ್ತಾನಲ್ಲ, ಆ ಮಗನ ಕೈಯಾಗ ಗಿಂಡಿ ಕೊಟ್ಟು ಮುಂದೆ ಕಳಿಸಿ ಹಿಂದಿಂದ ನೀರೇ ಹೋಗಕತ್ತಿ, ಇಲ್ಲಾಂದ್ರೆ ನಾರೇ ಹೊಕ್ಕಿನಿ. ಮೊದಲ ಎಲಿಪಡ ನೋಡಿ ಬರೋ ನಡಿ, ಭಾಳ ದಿನ ಆಯ್ತಾ ಎಲಿಪಡದಾಗ ಹೆಜ್ಜೆನೇ ಇಟ್ಟಿಲ್ಲ.
ಸೊಕ್ಕ ಬಂದದ ಮಗನಿಗೆ ಸೊಕ್ಕ. ಎಮ್ಮಿ ಹೆಂಡಿ ಕಲಿಸಿ ಹೆಂಗ್ ಕುಳ್ಳು ಬಡಿತಾರಲ್ಲ ಹಂಗ ಬಡ್ದಕ್ರ ಬುದ್ಧಿ ಬರ್ತದ ಮಗನಿಗೆ. ಊರಲ್ಲಿ ಹೋಗ್ಯಾರ ಸಾವ್ಕಾರ ಸಾವ್ಕಾರ್ತಿ. ಈ ಮಗನಿಗೆ ಸಾವ್ಕಾರ ಮುಂದೆ ಹೇಳೋದಕ್ರ ಬಗ್ಗೆ ಹರಿತದ, ಇಲ್ಲಾಂದ್ರೆ ಇವನ್ ತಲೆ ಮೇಲೆ ಮೆಣಸಿನ್ಕಾಯಿ ಹರಿತಾನ. ಸಾವ್ಕಾರ, ಓ ಸಾವ್ಕಾರ್ದಾರ, ಎಂದು ಮಧ್ಯಾಹ್ನದಾಗ ಬಾಗಲ ಹಾಕ್ಲಾರ್ದವ್ರು ಹಿಂಗೆ ಬಾಗಲ ಹಾಕ್ಯಾರ ಅಂದ್ರೆ ಏನೋ ಗದ್ದಲಕ್ಕೆ ಬಿದ್ದಾರ ಇವ್ರು. ನಮಗೆ ತೊಗೊಂಡು ಏನು ಮಾಡೋದು, ನಮ್ಮ ಕೆಲ್ಸಕ್ಕೆ ನಾವು ಹೋದ್ರೆ ಆಯ್ತು.
ಈ ನನ್ನ ಮಗ ನನ್ನ ಬಗ್ಗೆ ಚಾಡ ಹೇಳಕ್ ಹೋಗ್ಯಾನ. ಏ ನಿನಗಿಂತ ಮೊದಲು ನಾ ಹೊಂಟೀನಿ ಸಾವ್ಕಾರ ಹತ್ರ ಹೇಳ್ತಾನೆ ಎಮ್ಮಿ ಬಗ್ಗೆ. ಎಮ್ಮಿದು ನನಗೆ ಗೊತ್ತಿಲ್ಲ. ಸಾವ್ಕಾರ್ತಿ, ಸಾವ್ಕಾರ, ಓ ಸಾವ್ಕಾರ್ತಿ, ಒಳಗೇನು ಗದ್ದಲ ಎಬ್ಸ್ಯಾರ ಏನು ಮಧ್ಯಾಹ್ನ? ಇವ್ರಿಗಂತೂ ಬಿಸಿಲು ಅನ್ನಂಗಿಲ್ಲ, ಜಳ ಬರ್ತೈತೆ ಅನ್ನಂಗಿಲ್ಲ, ಕರೆಂಟ್ ಹೋಗ್ಯದ, ಜಳದಾಗ ಏನಾರು ಮಾಡ್ತಿರ್ಬೇಕಂತಿನ್ನ. ಸಾವ್ಕಾರ್ತಿ, ನೀವೆಲ್ಲರ ನಾ ಮಕ್ಕೊಂಡಾಗ ಇವ ಏನು ಎಬ್ಬಿಸ್ತಾನಂತ ತಿಳಿದು ನಿದ್ದೆ ಮಾಡ್ತೀರೇನು? ನಾ ಬಿಡು ಮಗನ ಅಲ್ಲ, ಎಬ್ಬಿಸ್ಯಾರ ಕರ್ಕೊಂಡು ಹೋಗವನ. ಹ್ಮ್ ಬೇಡ, ಎಮ್ಮಿ ಮಕ್ಕೊಂಡ್ರನ ಎಬ್ಬಿಸ್ಲಾರ್ದ ನನ್ನ ಮಗನ, ಇವ್ರನ್ನ ಎಬ್ಬಿಸಿ ನಾ ಪಾಪ ಕಟ್ಕೊಳ್ಳೆ ಬೇಡ. ಹಿಂದಗಡೆ ಬರ್ತೀನಿ ಎಬ್ಸಾಕ.
ಅಲ್ಲ, ಈ ನಮನಿ ಎಲಿ ಬೆಳ್ಳಿ ಬಂದಾವ, ಗಿಡಕ್ಕ ವಜ್ಜಾಗಿ ಬಿಟ್ಟಾವ ಎಲಿ. ಅಂಥದ್ರಾಗ ಈ ಮಗನಿಗೆ ಮೂರು ದಿನ ಆಯ್ತು ಸಾರ್ಕ ನೀರು ಬಿಡು ನೀರು ಬಿಡು ಅಂತ ಹೇಳತ್ತೀನಿ. ಆ ಮಗನಿಗಂತೂ ನೀರು ಬಿಡೋದು ಚಿಂತೆನೇ ಇಲ್ಲ. ಎಲಿ ಪಡದ ಮ್ಯಾಗ ನಿನಗೆ ಕಾಳಜಿ ಇಲ್ಲ. ಏನ್ ನಾ ಅದನ್ನ ನೀರು ಬಿಟ್ಕೋತ ಕುಂದಿರ್ಲು, ನೀ ಬೆಳ್ಳಿ ನೋಡ್ಕೋತ ಕುಂದಿರ್ಲು, ನಾನು ಉದ್ಯೋಗ ನೋಡ್ಲು, ಸಾಕ್ ಸಾಕ್ ಮಾಡಿಟ್ರಿ ಎಲ್ಲಾರು ಕೂಡಿ.
ಅಲ್ರಿ, ನಾನಂತೂ ಎಲಿ ಪಡದಾಗ ಹೆಜ್ಜಿನ ಇಟ್ಟಿಲ್ಲ. ಈ ಬಳ್ಳಿ ಗಿಡಕ್ ಹೆಂಗ್ ಸುತ್ತೈತ್ ನೋಡ್ರಿ ಇದು.
ಹಂಗಲೇ ಎಲಿ ಬೆಳ್ಳಿ ಅಂದ್ರೆ ಹಂಗ ಇರ್ತಾವ ಅವು. ಏನ್ ಅವೇನ್ ಹಿಡ್ದಾಮ್ ಬಡ್ಡಿ ಇರ್ತಾವ?
ಹ್ಮ್.
ಈ ಬೆಳ್ಳಿ ಬಡ್ಡ್ಯಾಗ ಹುರಿ ಹೊಡೆದ ಮ್ಯಾಗ ಏರ್ತು, ಮ್ಯಾಗ ಏರಿಂದ ನೋಡಿ ಎಲಿ ಪಡ್ಲು ಹೊಡ್ಲ್ಯಾಕ ಚಾಲು ಮಾಡ್ತದ ನೋಡಿ.
ಹ್ಮ್.
ಆ ನಮೂನಿ ವಜ್ಜಾಗ್ಯದ ನೋಡ ನೋಡ, ಒಂದೊಂದು ಬೆಳ್ಳಿಗೆ ಒಂದೊಂದು ಗಿಡನ ಬಾಗ್ಯಾವ. ಆ ಮಕ್ಕಳಿಗೆ ಇವೆಲ್ಲ ನೀರು ಬಿಡ್ಲಾರ್ದ ಹಿಂಗಾಕವ. ಆ ಮಗನಿಗೆ ಹೇಳಿ ಹೇಳಿ ಸಾಕಾಗ್ಯದ. ಬಾ, ಇನ್ನ ಒಳಗೆ ತಿರುಗಾಡಿ ಬರೋಣ ನೋಡೋಣ.
ನಡ್ರಿ.
ನೋಡ ಬೆಳ್ಳಿ ನೋಡ, ಒಂದೊಂದು ಬೆಳ್ಳಿಗೆ ಎಲಿ ನೋಡಿ ಜೀವ ಮರ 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 ಅನ್ನಕತ್ತೈತಿ. ಬಡ್ಡ್ಯಾಗ ಭೂಮಿ ನೋಡಿದ್ರ ಮನಸ್ಸು ಮರಗಾಕತ್ತೈತಿ. ಆ ಮಕ್ಕಳಿಗೆ ಯಾಕೆ ತಿಳಿಲಾಕಿಲ್ಲ? ನಿಯತ್ತಾಗಿ ದುಡಿಯೋದು ಗೊತ್ತಿಲ್ಲ ಮಕ್ಕಳಿಗೆ.
ಅಲ್ರಿ, ತಳಗ್ ಭೂಮಿ ನೋಡಿ ನಿಮ್ ಮನಸ್ಸ ಯಾಕೆ ಮರಗ್ತೈತಿ?
ಯಾಕೆ ಮರಗ್ತದ ಅಂತ ಕೇಳ್ತಿಯಲ್ಲ, ಭೂಮಿ ಒಣಗಾಕತ್ತೈತಿ. ಅಲ್ಲ, ಮನಿ ಬೋರಿದ್ರು ಈ ನಮನಿ ಭೂಮಿ ಒಣಗಿಸ್ಬಿಟ್ರೆ ಬೆಳೆ ಹೆಂಗೆ ಬರ್ತೈತಿ ಹೇಳು? ಭೂಮಿ ಯಾವತ್ತು ಹಸಿ ಇರ್ಬೇಕು, ಹಂಗ ಚಿಮಕ್ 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 ನೀರ ಆಡ್ತಿರ್ಬೇಕು. ಭೂಮಿ ಎಷ್ಟು ಹಸಿ ಇರ್ತದ ಬೆಳೆ ಅಷ್ಟು ತಂಪಿರ್ತದ. ನೋಡ, ಎಲ್ಲಿ ಹಸಿ ಇರ್ತದ ಅಲ್ಲಿ ಹಚ್ಚಗದ, ಎಲ್ಲಿ ಹಸಿ ಹತ್ತಿಲ್ಲ ಅಲ್ಲಿ ಒಣಗದವ್ರಗತ್ಲೆ ಆಗ್ಯದ. ಅದಕ್ಕೆ ಹೇಳೋದು ಭೂಮಿ ಯಾವತ್ತು ಹಸಿ ಇರ್ಬೇಕಂತೇಳಿ. ನೋಡ ನೋಡಿ, ಯಾ ನಮನಿ ಬರ್ತಾನ ನೋಡ ಮಗ ಅವ. ಏನಾರ ಆಸೈತೆ ನಮ್ಗೆ? ಅಲ್ಲ, ಯಾರ್ದಾರೆ ಕುದ್ರಿ ಯಾರ್ದಾರೆ ಜಬರಿ ಹೊಡೆದ ಕಿಶಿಂದ ಹೊತ್ತು ಮನಿಗೆ ಪಗಾರ ಒಯ್ದು ಅಟ್ಟ ಗೊತ್ತು ಮಕ್ಕಳಿಗೆ. ಹುಚ್ಚ ನನ್ನ ಮಗನ ಅಲ್ಲೇ ನೋಡ್ಲತ್ತೀವ ಅಲ್ಲೇ, ಇಲ್ಲಿ ಬಾ ಈ ಕಡೆ. ನೋಡ್ ಮಗ ಕಾಣಿಸಿದ್ರು ಕಾಣ್ಲಾರ್ದವ್ರಂಗ ನಿಂದಿರ್ತಾನ ನೋಡ್ ಮಗ ಅವ.
ಸಾವ್ಕಾರ ಮನ್ಯಾಗ ಮುಕ್ಕೊಂದನಕ್ ಮಾಡಿದ್ನಿ, ಸಾವ್ಕಾರ ಬಿ ಕರ್ಕೊಂಡ್ ಇಲ್ಲಿ ಬಂದಾನಲ್ಲ ಮರ. ಅಲ್ಲಿ ಸುಮ್ಮನೆ ಬೆಳಗಾವ್ ನಾ ಹೆಂಗ್ ಹೊಯ್ಕೊಳತ್ತಿದ್ ನೋಡ. ನೀರು ಬಿಡ್ಬೇಕಂತ ಬಂದಾನು, ನೀನು ಎಲಿ ತಿನ್ಸ್ಬೇಕಂತ ತೊಗೊಂಬಂದಾನು. ಹಾ ಬಂದನ್ರಿ ಸಾವ್ಕಾರ, ಬಂದನ್ರಿ. ಹಾ ನಾ ಮನಿಗೆ ಹೋಗಿ ಬಂದನ್ರಿ ಸಾವ್ಕಾರ. ನೀವು ಎಲ್ಲಿ ಬಂದ್ ನನಗೆ ಗೊತ್ತೇ ಆಗ್ಲಿಲ್ಲ.
ಮನೆಗೆ ಅದಕ್ಕೆ ಶೇಂಗಾ ಹರಿಲಿಕ್ಕೆ ಹೋಗಿದ್ದೆ ನನ್ನ ಮಗನ. ಅಲ್ಲೋ ಮೂರು ದಿನದ ಹೊತ್ತಾಯ್ತು. ಭೂಮಿ ನೋಡ್ಲಿ, ತೆಳಗ ನೋಡಲ್ಲಿ ಭೂಮಿ ಭೂಮಿ ಮನೆಗೆ ಬಾಯಿ ಬಿಡ್ಲಾತ್ತದ. ಅಲ್ಲೋ ಮೂರು ದಿವಸ ಆಯ್ತು ನೀರು ಬಿಡು ಅಂತ ಹೇಳಿದ್ರ ಆ ಕಡೆ ಈ ಕಡೆ ತಿರುಗಾಡಿ ಹೊತ್ತುಗಳಿಲತ್ತಿ ಮಗನ. ಅಲ್ಲಲ್ಲಿ ನಿಮಗೆ ಭೂಮಿ ಹಸಿ ಮಾಡಿದ್ರೆ ಗೊತ್ತೈತೋ ಇಲ್ಲೋ ತಿನ್ನ
ಗೊತ್ತದ್ರಿ ಸಾವ್ಕಾರ, ನನಗೆ ಹಸಿ ಮಾಡೋದು ಗೊತ್ತದ. ಮೋಟ್ರಿ ಕಂಟ್ರೋಲ್ದಾಗಿಲ್ಲ, ಸಿಕ್ಕಾಪಟ್ಟಿ ನೀರು ಹೋಗಿಲ್ಲತ್ತದ ನನಗೆ ಅಟಾಪ್ಸೋಲ್ರಿ. ಆ ಮಗ ಎಮ್ಮಿ ಬಿಟ್ಟು ಹೊಟ್ಟೆ ಬರ್ಲಕ್ ತಯಾರಿಲ್ರಿ. ಮತ್ ನಾ ಏನಕ್ಕೆ ಮಾಡ್ಬೇಕು ಹೇಳ್ರಿ ಸಾವ್ಕಾರ?
ಅಂದ್ರ ಆ ಮಗ ಏನ್ ಬರಂಗಿಲ್ಲ ಅಂದ ನಾವ ಕರಿಲಕ್ ಹೋಗೋಣ.
ಏನ್ ಹೇಳ್ತೀರಿ ಸಾವ್ಕಾರ ನೀವು? ಬರೇ ಸಾವ್ಕಾರ ತಿಳಿ ಬರ್ತೀನಿ, ಸಾವ್ಕಾರ ತಿಳಿದಿ ಬರ್ತೀನಿ ಅಂತನ್ರಿ.
ಈಕಿದೆ ಸಲಿಗೆ, ಈಕಿ ಸಲಿಗೆ ನನಗ್ ಗೊತ್ತದ.
ಹಾ ರೀ,
ಆ ಮಗ ಈಕಿನ ಬಾಲ ಯಾಕೆ ಬಡಿತಾನಂದ್ರ ಅವ ಏನ್ ಮಾಡಿದ್ರು ಈಕಿ ದಕ್ಕಸ್ಕೋತಾಳ, ನಾ ದಕ್ಕಸ್ಕೊಳಂಗಿಲ್ಲ. ಆ ಮಗನ ಎಂತೋ ಒದ್ ಹೊರಗೆ ಹಾಕ್ತಿದ್ನಿ, ಬಿಡಿಸ್ಬೇಡ ಬಿಡಿಸ್ಬೇಡ. ಅವ ಬಿಟ್ಟಪ್ಪ ಅಂದ್ರೆ ಎಮ್ಮಿ ಕಂಟ್ರೋಲ್ನ್ಯಾಗ ಉಳಿಯಲ್ಲ. ಎಮ್ಮಿ ಕಂಟ್ರೋಲ್ ಉಳ್ದಿದ್ದೆ ಅವನದಿಂದ. ಹಿಂಗಾಗಿ ಅದು ಅವ್ನು ಏನ್ ಮಾಡ್ತಿ, ಮೂರು ಎಮ್ಮಿ ಅವನಿಗೆ ಹಚ್ಕೊಂಡ್ಬಿಟ್ಟಾವ. ನಾವ್ ಯಾರೇ ಹೋಗಿ ಮೇವು ಹಾಕಿದ್ರ ಹೊಟ್ಟೆ ಮೇವು ಮುಟ್ಟಂಗಿಲ್ಲ, ನೀರ್ ಇಟ್ರೆ ನೀರ್ ಕುಡಿಯಂಗಿಲ್ಲ.
ಮಾತು ಕಲ್ಸೇನ್ರಿ ಮಾತು ಅವಕ.
ಹಾ ಅದೇ ಹಂಗ ಮಾಡ್ಯಾನವ.
ಹ್ಞೂ ರೀ.
ಅದಕ್ಕ ಆ ಮಗನ ಬಾಲ ಈಕೆ ಬಡಿಲತ್ತಾಳ. ಯಾಕಂದ್ರ ಹಿಂಡ ಒಬ್ಬ ಆಗ್ಯಾನ ನೋಡವ, ನಮಗ್ ಹಿಂಡ್ಲ ಹಿಂಡದಾಗವತ್ತು ಸಲಿಗೆ ಕೊಟ್ಟಾಳ, ಅದಕ್ ಹಂಗ ಮಾಡ್ಲತ್ತಾನ ನೋಡವ. ಹೇಳ್ತಾಳ ಮತ್ತ ಅವನ್ ಬಿಡಿಸ್ಬೇಡ ಬಿಡಿಸ್ಬೇಡ ಅಂತ ಹೇಳಿ
ನಾರ ಏನ್ ಮಾಡ್ಲಿರಿ, ಎಮ್ಮಿ ಅವ್ನ್ ನಂಬೈತಿ, ಅವಂಗ ನಾ ನಂಬೇನಿ.
ಹಾ ಇದೇ ಮಾತಿ ಆತ ನೋಡ್ರಿ. ಸಾವ್ಕಾರ್ತಿ ನನಗ್ ನಂಬ್ಯಾಳ, ಸಾವ್ಕಾರ್ತಿ ನನಗ್ ನಂಬ್ಯಾಳ. ಹೇಳಕ್ ಹೋಗೋಣ, ಏ ಮಗನ ನೀ ಏನ್ ಹೇಳ್ತೇವೋ, ಸಾವ್ಕಾರ್ತಿ ನನ್ನ ಕೈಯಾಗಾಳ, ಹಿಂಗೆಲ್ಲ ಮಾತಾಡ್ತಾನ್ರಿ.
ಹಿಂಗೆಲ್ಲ ಮಾತಾಡೇನಿಲ್ಲ.
ಹ್ಞೂನ್ರಿ,
ಇವತ್ತು ಲಾಸ್ಟ್ ಆ ಮಗಂದ. ಇವತ್ತು ಇವತ್ತು ಅವಾರೇ ಇರ್ಬೇಕು ಮನ್ಯಾಗ, ಇಲ್ಲಾಂದ್ರ ಆ ಕ್ವಾನರೇ ಇರ್ಬೇಕು.
ಅಟ್ ಮಾಡ್ರಿ ಸಾವ್ಕಾರ ನೀವು.
ಕ್ವಾನಾನು ಮಾರಾಮದೇನಿ, ಕ್ವಾನ ಮಾರಿದ ಮರಿಸೆ ಈ ಮಗನ ತೆಗ್ದ ಬಿಡ್ಸಾಮದೇನಿ.
ಹ್ಞೂ ರೀ.
ಏನ್ ನನಗೆ ಮೂರ್ ಎಮ್ಮಿ ಕಾಯೋದಾಗಂಗಿಲ್ಲ. ಅಲ್ಲೋ ಇಂಥದ್ದೊಂದು ಆನಿನೇ ಕಂಟ್ರೋಲ್ ಮಾಡ್ಲತ್ತಿನ್ನ, ಮೂರ್ ಎಮ್ಮಿ ವಜ್ಜಕ್ಕವ ನನಗ.
ನೀವು ಹೋದ್ಲ ಅಂದ್ರೆ ನನಗ್ ಬಿಡ್ರಿ, ಎಮ್ಮಿ ಕಾಲಾಗ ನಾ ಮಾಡ್ಕೊಂತಿದ್ದೀನಿ ರೀ.
ಏ ಅದು ಮಿಕ್ಕಿದ ಕೈತಲ್ಲೇ ನನಗೆ ನೀಗ್ಲಿಲ್ಲ ಅಂದ್ರೆ ನಿನಗೆ ಅಲ್ಲೇ ಬಿಡ್ತೀನಿ ನಾ ಎಮ್ಮಿ ಹಿಂದೆ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹೌದಿಲ್ಲ, ಮೊದಲ ಆ ಮಗನ ಹೊರಗೆ ಹಾಕೋಣ.
ಹಾಂ ಹಾಂ ರೀ.
ಇತ್ತಿತ್ಲಾಗ ಹಾಲು ಹಿಂಡಿ ಕೊಡುವಲ್ಲಿ ಮೊದಲ ಮೂರ್ ಮೂರ್ ಗಡಿಗೆ ಹಾಲು ಬರೋವು, ಈಗ ಒಂದ ಗಡಿಗೆ ಬರ್ಲಾತದ. ಯಾಕೆ ಹಾಲು ಕಮ್ಮಿ ಆಗ್ಯಾವ ಅಂದ್ರ ಎಮ್ಮಿ ಹಿಂಡಲಾಗ್ಯಾವ ಅಂತ ಹೇಳ್ತಾನ ಮಗ. ನನ್ನ ಎಮ್ಮಿ ಮೇಲೆ ನನಗೆ ಖಾತ್ರಿ ಇಲ್ಲ. ಏನ್ ಇದೇ ಮಗನೇ ಹಿಂಡ್ತಿದ್ದ ಮೊದಲು. ಫಸ್ಟಿಗೆ ಬಂದ ಬಳಕ ಎಮ್ಮಿ ಎಂತ ಚಂದ ನಾ ಕೈಯಾಡಿಸಿ ಹಿಂಡ್ತಿದ್ದೆ. ಡುಬ್ಬದ ಮ್ಯಾಗ ನೀರು ಬಡದ್ ತೆಳಗ್ ಕೂತ್ನಿ ಅಂದ್ರ ಮನೆಗೆ ಕೈ ಹಾಕೋ ಪುರ್ಸೊತ್ತಿಲ್ದೆ ಹಾಲು ತಾನ ಬರ್ತಿದ್ದಿಲ್ಲ. ಅಂತ ನಂಬಿಗಳು ಎಮ್ಮೆ ಅದಾವ ನಮ್ಮ. ಈ ಮಗ ಹೇಳ್ತಾನ ಎಮ್ಮೆ ಹಿಂಡಲಾಗ್ಯಾವತ್ತ. ಅವ ನಾಳೆ ಎಮ್ಮಿ ಹಿಂಡೋ ಟೈಮ್ದಾಗ ನಸಕ್ನಾಗ ಎದ್ದು ಹೋಗ್ಲಿ, ಎಮ್ಮಿ ಹಿಂಡ್ತಾನೋ ಏನು ಕೆಂಚಲಕ್ ಬಾಯಿ ಹಾಕಿ ಹಾಲು ಕುಡಿತಾನೋ ಗೊತ್ತಾಗಬೇಕಾಗೈತಿ ನನಗೆ.
ಹ್ಞೂ ಹ್ಞೂ ರೀ.
ಹಾ ಮತ್ತೆ ನೀ ಹೋಗೋದಾಗ್ಲಿಲ್ಲ ಅಂದ್ರೆ ಹೇಳ, ಸಾವ್ಕಾರ್ತಿ ಹೊಕ್ಕಾಳ ನೋಡ್ಕೊಂಡ್ ಬರ್ತಾಳ.
ಹ್ಞೂ ರೀ. ಏ
ನಾ ಹೊಕ್ಕೆ ನಾಡಿರ್ಬೇಕಂದ್ರ ನಾಳೆ.
ನಿನ್ನ ಅವನ ಮಾತಿಗೊಮ್ಮೆ ನಿನ್ನ ಮುಂದೆ ನಿಂದ್ರಿಸಿ ಹಿಂಡ್ತೀನಿ ಮುಂದೆ ನಿಂದ್ರಿಸಿ ಹಿಂಡ್ತೀನಿ ಅಂತಾನವ. ಮತ್ತೆ ಹೋಗಿ ಅವನ ಮುಂದೆ ನಿಂದಿರ್ತೆ. ಸುಮ್ಮನೆ ನಿಂದ್ರ, ಅಮಾರಿ ಹೋಗ್ತಾನ ಇಲ್ಲ ನಾರೇ ಹೋಗ್ತೀನಿ.
ಅವ್ರು ಬಾಕ್ಲ ಹಾಕೊಂಡಾರ ಅಂತ ಉಳ್ದಾನ ಮಗ. ಇಲ್ಲಿ ಯಾರೋ ಮಾತಾಡ್ದಂಗ ಕಾಣುತ್ತಲ್ಲ.
ಓ, ಇಲ್ಲಿ ಬಂದಿರಿ ನೀವು? ನಾವು ಮನ್ಯಾಗ ಮಕ್ಕೊಂಡಾರ ಅಂತೇಳಿ ಮನಿಗ್ ಹೋಗಿದ್ದೆ, ಬಾಕ್ಲ ಬಡಿಬೇಕಂದ್ಯ. ಪಾಪದ ಕೆಲಸ ಬಾಕ್ಲ ಬಡಿಬಾರ್ದು ಅನ್ನೋದ್ರಾಗ ಏನ್ ಸಾವ್ಕಾರ, ನಮ್ಮ ಸಾವ್ಕಾರ್ತಿ ಕರ್ಕೊಂಡು ಇಲ್ಲಿ ಪಡಾಕ ಕರ್ಕೊಂಡು ಬಂದಿದಿ ಯಾಕ್ರಿ? ಮನ್ಯಾಗ ಹೊತ್ತು ಹೋಗ್ಲಿಲ್ಲ ಸಾವ್ಕಾರ್ತಿ ಕರ್ಕೊಂಡು ಇಲ್ಲಿ ಬಂದಿರಿ? ನೀವ್ ಏನ ಅನ್ರಿ, ನೀವ್ ಏನ ಇದ್ರುನು ಸಾವ್ಕಾರ್ತಿ ಕರ್ಕೊಂಡು ಮನ್ಯಾಗ ಇರ್ರಿ. ನೀವ್ ಇಂತಲ್ಲೆಲ್ಲ ಕರ್ಕೊಂಡು ಬಂದು ಹಿಂಗ ತ್ರಾಸ್ ಕೊಟ್ರಿ ಅಂತಂದ್ರ ನನಗ್ ಬೇಷ್ ಅನ್ಸಂಗಿಲ್ಲ.
ಏ ಹುಚ್ಚ ನನ್ನ ಮಗನ, ನನ್ನ ಪಡಕ ನನ್ನ ಹೆಂಡತಿನ ನಾ ಕರ್ಕೊಂಡು ಬಂದಿ, ನೀನು ಬೇರೆದವ್ರನ್ನ ಕರ್ಕೊಂಡು ಬಂದಿ. ನಾನು ನಿನಗೆ ಯಾಕೆ ತ್ರಾಸ ಆಕೈತಿ ಮಗನ?
ನೀವು ಬ್ಯಾರೆದವ್ರ ಅಲ್ರಿ, ತ್ರಾಸ ಆಗತ್ರಿ. ಆ ನಮೂನಿ ಅದೀವಿ ನಾವು. ಸಾವ್ಕಾರ್ತಿಗೆ ನಾ ಅದೀನಿ, ನನಗ್ ಸಾವ್ಕಾರ್ತಿ ಅದಾಳ.
ಹೌದ್ ಹೌದ್ರಿ ಹೌದ್.
ಏನ ಏನ ಹೌದೌದತಿ ಏನು ಮಗನ ನಿನ್ನ ಮಾತಿನ ಅರ್ಥ?
ಹಂಗಲ್ರಿ, ನನಗೇನೇ ಆದ್ರೂನು ಅವ್ರ ನೋಡ್ಕೊಳ್ಳೋರು. ನೆಶಿನಾಗ್ರಿ ನಾ ಹಿಂಡ್ಬೇಕಾದ್ರ ನಾ ಸಾವ್ಕಾರ್ತಿ ಮಕ್ಕೊಂಡ್ರು ಎಬಿಸಿ ಕರ್ಕೊಂಡೋಗಿ ಮುಂದ್ ನಿಂದರ್ಸಿ ಹಿಂಡ್ತೀನಿ. ಹಂಗಾರಿ ನಾ ಒಟ್ಟ ಅದು ಎಮ್ಮಿನೂ ಹಂಗ ಐತ್ರಿ. ಸಾವ್ಕಾರ್ತಿ ನಿಂತ್ರನ ಹಿಂಡ್ತದ, ಇಲ್ಲ ಅಂತಂದ್ರ ಒದಿತದ. ಹಿಂಗ ಹೆಂಗ್ರಿ ಇದು?
ಮೊದಲೇ ಎಮ್ಮೆ ಅಂತ ಹೇಳು. ಏ ಹುಚ್ಚ ನನ್ನ ಮಗನ, ಮಗ ಎಲ್ಲಾ ಸ್ಟೋರಿ ಕತಿ ಮಾಡಿ ಹೇಳಿ ಮುಂದೆ ನಿಂದ್ರಿಸಿ ಹಿಂಡ ತಿನ್ನತ್ ಹೇಳಿ ಹಿಂದಗಡೆ ಲಾಸ್ಟಿಗೆ ಎಮ್ಮಿ ತಂದು ಹಚ್ಚಿ ಅಲ್ಲಿ ನೀನು ಊರಾಗ ಮಂದಿ ಮುಂದೆ ಹಿಂಗ ಹೇಳ್ಕೊತ ತಿರುಗಿದ್ದಿ.
ಹ್ಞೂ ಹ್ಞೂ
ನನ್ನ ಮನೆತನದ ಮರ್ಯಾದೆ ಹೋಗಿತ್ತು. ಸಾವ್ಕಾರ್ತಿ ಮುಂದೆ ನಿಂದ್ರಿಸೇ ಹಿಂಡ್ತೀನಿ, ಸಾವ್ಕಾರ್ತಿಗೆ ಮುಂದೆ ನಿಂದ್ರಿಸೇ ಹಿಂಡ್ತೀನಿ. ನಿನ್ನವ್ನ ಆಕಿ ಬಂದ ಎಮ್ಮಿ ಮುಂದೆ ನಿಂತಾಗ ಎಮ್ಮಿ ಹಿಂಡತಾವು, ಇಲ್ಲ ಅಂದ್ರೆ ಹಿಂಡಂಗಿಲ್ಲ ಅಂತ ಹಿಂಗೆ ಹೇಳು. ಏನ್ ಏನೇನ್ರ ಮಾತಾಡ್ತೀಯಲ್ಲೇ ನೀನ್?
ನಮ್ದೊಂದ್ ಜರ ಬಾಯಿ ಹೊರಟ ಐತಿ.
ಏ ಮಗನ, ನಿನ್ನ ಒರಟ ಬಾಯಿ ಒಮ್ಮೆ ಕ್ವಾನಾಗಿ ಜಾಡಿಸಿ ವಾದ್ನಿ ಹೆಂಡಿನೇ ಹಾಕಿರ್ಬೇಕು ಮಗನ ನೀ. ಅಲ್ಲೋ ಮಗನ, ಅವ ಮೋಟ್ರ ಕಂಟ್ರೋಲ್ದಾಗಿಲ್ಲ, ನೀರ್ ಕಂಡಪಟ್ಟಿ ಹೋಗಿಲ್ಲತ್ತದ. ಇಬ್ರು ಅರ್ಧ ಅರ್ಧ ನೀರ್ ಬಿಡೋನು ಬಾ ಅಂತ ಕರೆದ್ರ ಸಾವ್ಕಾರ್ತಿ ಹೇಳಿದ್ರನ ಬರ್ತೇನತಿ ಆ ಮಗನ.
ಸಾವ್ಕಾರ್ತಿ ಹೇಳೋತನಾನು ಯಾವ ಕೆಲಸನೂ ಮಾಡಂಗಿಲ್ರಿ ನಾ. ಹಂಗಾರಿ ನಾ ಅಕಸ್ಮಾತ್ ಚಂತನ ಕೆಲಸ ಮಾಡಿ ಬಾಕಲ್ದಾಗ ಕುಂತ್ನಿ ಅಂತಂದ್ರ ಸಾವ್ಕಾರ್ತಿ ಬಂದು ಬ್ಯಾಸರ ಆದ್ರ ಆ ಕಡೆ ಹೋಗಿ ಮಕ್ಕೋರಪ್ಪ, ನನ್ನ ಹತ್ರ ಏನಂತಾಳ, ಅವಾಗ ದೂರ ಹೋಗಿ ಮಕ್ಕೊಂತೀನಿ ನಾ.
ಅದು ಹೋಲಿ ಬಿಡು ಮಗನ, ನೀ ಏನು ಕತಿ ಹೇಳೋದು ಬೇಕಾಗಿಲ್ಲ. ಸಾವ್ಕಾರ್ತಿದು ಭಾಳ ಆಗ್ಯದ, ನಿಂದು ಭಾಳ ಆಗ್ಯದ. ಏನು ದಗದ ಮಾಡಿ ಬ್ಯಾಸರಾಗಿ ಬಾಗಲ್ದಾಗ ಬಂದು ಕೂತ್ರೆ ಈಕಿನೇ ಎಬ್ಬಿಸಿ ಕಳಿಸ್ತಾಳ ನಿನಗೆ ಹೋಗಿ ಮಕ್ಕೋ ಅಂತ ಹೇಳಿ. ಅಟೋತನೂ ಮಕ್ಕೊಳಂಗಿಲ್ಲ ನೀ.
ಏ ನಾ ಸಾವ್ಕಾರ್ತಿ ಮಾತು ಮೀರಂಗಿಲ್ರಿ.
ಹ್ಞೂ ಇಲ್ಲ, ನನಗೆ ಗೊತ್ತದ, ಅದು ಮುಂದೆ ನೋಡಿ ವಿಚಾರ ಮಾಡ್ತೀನಿ. ಈಗ ಆ ಮಗನ ಕರ್ಕೊಂಡು ಭೂಮಿ ಒಣಗಾಕತ್ತೈತಿ, ಮೊದಲು ನೀರು ಬಿಟ್ಟು ಇದನ್ನ ಹಸಿ ಮಾಡಿ.
ಹಾ ಕೆಲಸ ಮಾಡ್ರಿ, ನಿಮ್ ಪಾಲಿಂದ ಏನೈತಲ್ಲ ಹೊಲ, ಆ ಮಗ ನೀರು ಉಣಸ್ಲಿ.
ಏನು? ಹಾಂ ಹ್ಞೂ
ಸಾವ್ಕಾರ್ತಿದ ಪಡ ಏನೈತಲ್ಲ ನಾನು ಮನಗಂಡ್ ನೀರು ಉಣಿಸ್ತೀನಿ.
ಬೇಕಾಗಿಲ್ಲ, ಇಬ್ಬರು ಕೂಡೇ ಉಣಸ್ರಿ. ಹಾಂ, ನಮ್ಮಿಬ್ಬರದು ಕೂಡೇ ಐತಿ ಅದು. ನೀವು ನೀ ಅರ್ಧ ಉಣಸ್ಕೋರು, ಅರ್ಧ ಆದ್ರೆ ಒಂದೇ ಮೋಟ್ರದಂದು ಅರ್ಧ ನೀರು ಇವನಿಗೆ ಕೊಡು, ನೀ ಅರ್ಧ ಉಣಸ್ಕೋ. ನೀ ನಡಿ, ನೀ ಮುಂದೆ ನಿಂತಿಪ್ಪ ಅಂದ್ರೆ ಈ ಮಗ ನೀರು ಉಣಸಂಗಿಲ್ಲ, ಒಟ್ಟು ಮಡಿನೇ ಹರಿದು ನೀರಾವರಿ ಮಾಡಿಬಿಡ್ತಾನೆ ಇವ. ನಡಿ, ಮಾರಿ ಏನ್ ನೋಡ್ತಿ, ನಡಿಯೋ ನೀನ್ ನಾವು ನಡಿ.
ಸಾವ್ಕಾರ್ತಿ ಹೋಗುದು ಹೋಗ್ತಿದಿ, ಆ ಕಡೆ ಎಮ್ಮಿ ಕಡೆ ಹೋಗ್ಯವ. ಯಾಕಂದ್ರ ಅದು ಕ್ವಾಣ ಹರ್ಕೊಂಡದಂತ. ಯಾಕಂದ್ರ ನಾನು ಮಾತು ಕೇಳಂಗಿಲ್ಲ, ಕ್ವಾಣನು ನಿನ್ನ ನಂಬ್ಯದ ನೋಡು ಸಾವ್ಕಾರ್ತಿ. ಏನೈತೋ ಏನು ನನಗ ಗೊತ್ತಾಗವಲ್ಲವ. ನಾನು ರಗಡ್ ಪ್ರಯತ್ನ ಮಾಡ್ತೀನಿ ಕ್ವಾಣಿನ ಹತೋಟಿಗೆ ತರ್ಬೇಕಂತೇಳಿ, ಕಂಟ್ರೋಲ್ ಆಗವಲ್ಲ ಅದು.
ಆ ಕ್ವಾಣಿನ ಬಗ್ಗೆ ನೀ ಏನ್ ಚಿಂತೆ ಮಾಡ್ಬೇಡಪ್ಪ. ಆ ಕ್ವಾಣದ ಬಗ್ಗೆ ಎಲ್ಲಾ ನಾ ಹತೋಟಾಗ ಇಟ್ಟೇನಿ, ನೀ ಹೋಗ್ ನೀರ್ ಉಣ್ಸೋಗ್ ಮೊದಲ.
ಕೇಳಿಸ್ತಿಲ್ಲ ಹೇಳಿದ್ದ?
ಹಾ ಹಾನ್.
ವ್ಯವಸ್ಥೆ.
ಏ ನಡಿಲೇ ನಡಿ.
ಹೋಗ್. ಏ ಬಾರ.
ನಿನ್ನ ಮಡಿಗೆ ನೀ ಬಿಡು, ನನ್ನ ಮಡಿಗೆ ನಾ
ಹೋಗ್ ನಡಿ.
ನಾನೆಲ್ಲ ಬಿಡ್ತೀನಿ ನಡಿ, ಮೋಟ್ರ್ ಚಾಲು ಮಾಡು ಬಾ ನಡಿ.
ಬಿಡ್ತೀನಿ.
ಆದರೂ ಸೌಕಾರ್ತಿನ ಬಿಟ್ಟು ಹೋಗಿದ್ನಂತಂದ್ರ ಮಡಿಗೆ ನೀರು ಉಣಿಸ್ತಿದ್ನಿ ಚೊಲೋತ್ನಾಗಿ. ಏನ್ ಮಾಡುದು?
ಇನ್ನಾಗ್ಯಾರ ಬೈದ್ ಹೋಗ್ಯಾರ, ಮತ್ತೆ ಸಾವುಕಾರ್ತಿಗೆ ಏನು ಉಳದಿಲ್ಲ ಬಾ.
ಹಂಗಲ್ಲೋ, ಸೌಕಾರ್ತಿ ಮುಂದೆ ನಿಂತ್ರನ ನನ್ನ ಕೆಲಸ ಎಲ್ಲ ಆಗೋದು. ಆಯ್ತು ನಡಿ ನಡಿ, ಹೋಗ್ ಹೋಗು.